ಜಯಂತಿ, ಈ ಜಯಂತಿಯ ಆಚರಣೆ ಎಲ್ಲರಲ್ಲಿ ಒಂದು ರೀತಿಯ ಸಾಂಸ್ಕೃತಿಕ ಚೇತನವನ್ನೇ ಮೂಡಿಸ್ತದೆ. ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಲೋಕಕ್ಕೆ ಶ್ರೇಷ್ಠ ಕನಕದಾಸರ ಕೊಡುಗೆ ಅಪಾರವಾದದ್ದು. ದಾಸ ಸಾಹಿತ್ಯದೊಳಗ ಕನಕದಾಸರು ನೀಡಿರ್ತಕ್ಕಂಥ ಏನು ಸಾಂಸ್ಕೃತಿಕ ಲೋಕಕ್ಕೆ ಅವರ ಕೊಡುಗೆ ಇದೆ, ಈ ಸಾರಸ್ವತ ಲೋಕಕ್ಕೆ ಅವರ ಕೊಡುಗೆ ಇದೆ, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆಗೆ ಕಾರಣವಾದದ್ದು. ಆ ಶ್ರೇಷ್ಠ ದಾರ್ಶನಿಕ ಕವಿ ಕನಕದಾಸರ ಜಯಂತಿಯನ್ನ ಈ ಸಂದರ್ಭದಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ನಾವು ಅವರಿಗೆ ನಮ್ಮ ಗೌರವವನ್ನು ಸಲ್ಲಿಸ್ತಾ, ಕನಕದಾಸರ ಜಯಂತಿ ಮುಂದೆ ಆಚರಣೆ ಮಾಡುವಾಗ, ಆಮೇಲೆ 26ನೇ ತಾರೀಕಿಗೆ ಮೆರವಣಿಗೆ ಮಾಡುವಾಗ ಕೈಯಾಗ ಒಂದೊಂದು ಎಲ್ಲರ ಹತ್ರನೂ ಒಂದು ಪುಸ್ತಕ, ಸಣ್ಣದಾರ ಇರೋದಕ್ಕೆ ಒಂದು ಪುಸ್ತಕ ಫಕೀರಪ್ಪ ನೀವು ಜವಾಬ್ದಾರಿ ತಗೊಂಡು ಸಣ್ಣದಾರ ಇರೋದಕ್ಕೆ ಅದಕ್ಕೆ ಆ ಪುಸ್ತಕ ನಮ್ಮೆಲ್ಲರ ಕೈಯೊಳಗೆ ಇರುವಂಗೆ ಮಾಡ್ರಿ. ಅದೊಂದು ನಮ್ಮ ರಚನಾತ್ಮಕ ಹೆಜ್ಜೆ ಆಗ್ತದೆ. ಕನಕದಾಸರ ಈ ಜಯಂತಿ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಶುಭ ಕೋರಿ.